ರೈತ ಬಾಂಧವ್ರಿ ನಮಸ್ಕಾರ. ಹಸಿರೆಲೆ ಗೊಬ್ಬರ ಮಾಡ್ಬೇಕ್ರಿ. ಈ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಉರ್ಮರಿ ಕಂಟ್ರೋಲ್ ಆಕತಿ. ಹಸಿರೆಲೆ ಗೊಬ್ಬರ. ನಮಸ್ಕಾರ ರೀ. ಏನ ಇದನ್ನ ಸನಬ ಮುಚ್ಚಿದ್ರಿ, ಗಳೆ ಹೊಡೆದ್ರಿ?
ಹ್ಞೂ ರೀ, ಸನಬ್ ಮುಚ್ಚಿದ್ರಿ. ಇದನ್ನ ಏನಾಗತ್ತಂದ್ರ ಗೊಬ್ಬರ ಸಲಾಗಿ ನಾವು ಸನಬ್ ಹಾಕಿವ್ರಿ ಇದನ್ನ.
ಹ್ಞೂ ರೀ.
ಎಲ್ಲಾರು ಪೀಕ್ ಹಾಕಕ್ ಬಿಡ್ಕತ್ತಾರೆ.
ಹಾಂ ಹೌದು ರೀ.
ಇದನ್ನ ಸನಬ್ ಗಜ್ಜಿ ನಲವತ್ತೈದು ದಿನಕ್ಕೆ ನಲವತ್ತೈದು ದಿನಕ್ಕೆ ಐವತ್ತು ದಿನಕ್ಕೆ ಬಿಡಾಕ್ರಿ.
ಹ್ಞೂ ರೀ.
ಅದು ಏಳರಿಂದ ಆರು ಫೂಟ್ ಆಗಲಿ ಏಳು ಫೂಟ್ ಆಗಲಿ ಬೆಳಿತೈತ್ರಿ ಅದು.
ಒಟ್ಟು ಚಲೋ ಬೆಳಿತೈತೆ ಅಂದಂಗತ್ರಿ.
ಹಾಂ, ಚಲೋ ಬೆಳಿತೈತ್ರಿ.
ಹ್ಞೂ ರೀ.
ಇದು ಒಂದೊಂದು ಹೂ ಕಾಣ್ತತ್ರಿ, ಮುಚ್ಚಬೇಕ್ರಿ.
ಹ್ಞೂ ರೀ.
ಅದು ಮೆತ್ತಗಾದ ಸಣ್ಣ ಬರುತ್ತೆ, ಇಲ್ಲ ನಾರ ಬರ್ತೈತ್ರಿ ಇದ್ರ.
ಹಾಂ ಹಾಂ ಹಾಂ. ಹೌದು ರೀ, ಒಟ್ಟು ಮುಚ್ಚೇ ಬಿಟ್ಟತ್ರಿ, ಈಗ ಏನೋ ಕಾಣಲ್ಲ ನೋಡ್ರಿ ಸುಮ್ಮನೆ ಎಲ್ಲಿಗಾರ.
ಹಾಂ, ಒಟ್ಟು ಮುಚ್ಚಿ ಬಿಡ್ತೈತ್ರಿ. ಈ ಕಟ್ರ ಒಳಗಳು ಪುಡಿ ಪುಡಿ ಆಗ್ಬಿಡ್ತೈತ್ರಿ.
ಹೌದು ರೀ.
ಇದು ಕಬ್ಬು ಹಚ್ಬೇಕಾದ್ರೆ ಈ ಥರ ಮಾಡ್ಬೇಕ್ರಿ ಇದನ್ನ.
ಇದನ್ನ ಹಾಕೋದ್ರಿಂದ ಏನು ಭೂಮಿಗೆ ರೀ?
ಇದು ಹಾಕಿದ್ರೆ ಫಲವತ್ತಾದ ಮಣ್ಣು ಆಗತ್ರಿ. ಮಣ್ಣು ಏನಾಗತ್ತಂದ್ರ ಬಿರ್ಸಾದ ನೆಲ ಗೊಬ್ಬರ ಹಾಕಿ ಬಿರ್ಸಾಗಿರ್ತೈತ್ರಿ ಮಣ್ಣು.
ಹ್ಞೂ ರೀ.
ಬಿರ್ಸಾಗಿದ್ ಗೊಬ್ಬರ ಹಾಕಿದ್ರೆ ಬಿರ್ಸಾಗಿದ್ ಮಣ್ಣು ಮೆತ್ತಗಾಗತ್ರಿ. ಮುಟ್ಟಿದ್ರೆ ಈ ಮುಟ್ರಿ ಮೆತ್ತಗ್ರಿ ಮತ್ತು ಮಣ್ಣಿನ ವಾಸನೆ ಬರ್ತೈತ್ರಿ, ಸುವ ಒಳ್ಳೆ ವಾಸನೆ ಬರ್ತೈತ್ರಿ ಮಣ್ಣು.
ಭಾಳ ಮಧು ಬರ್ತೈತೆ. ಹಾಂ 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 ಹಾಂ.
ಹಿಂಗಾಗಿ ನಾನಾ ಥರ ಎರೆಹುಳ ನಾನಾ ಥರ ಹುಳುಗಳು ಹುಡ್ತಾರೆ ಇದ್ರಾಗ, ಜೀವಾಣುಗಳು ಹುಡ್ತಾರೆ ಅದು ತಪ್ಪಲ ಹಾಕಿದ್ರಿಂದ.
ಜೀವಾಣುಗಳ
ಇದಕ್ಕೆ
ನಮಗೆ ಭೂಮಿಗೆ ಬೇಕಾಗುವಂಥ ಜೀವಾಣುಗಳ ಹುಡ್ತಾವ್ರಿ.
ಹ್ಞೂ ರೀ, ಇದಕ್ಕೆ ಹಸಿರಲ್ಲಿ ತಪ್ಪಲ ಅಂತ ಅಂತಾರೆ.
ಹಾಂ, ಹಸಿರೆಲೆ ಗೊಬ್ಬರ ರೀ.
ಈ ಸೆಣಬು ಹಾಕಿರಿ ಇದ್ರಾಗ, ಮತ್ತು ಎಳ್ಳ ಸುರ್ಪಾನ ಎಲ್ಲ ಥರ ಮಿಕ್ಸ್ ಮಾಡಿ ಹಾಕಿವ್ರಿ ಇದ್ರಾಗ.
ಎಲ್ಲ ಥರ ಮಿಕ್ಸ್ ಹಾಕಿದ್ರಿ ಅಂದಂಗತ್ರಿ.
ಹ್ಞೂ, ಮಿಕ್ಸ್ ಹಾಕಿವ್ರಿ.
ಇವ್ರು ಕಣ್ಣೇರಿ ಅಜ್ಜಾರು ಹೇಳ್ತಾರಲ್ಲ, ಆ ಟೈಪ್ ಎಲ್ಲ ಥರ ಮಿಕ್ಸ್.
ಹಾಂ, ಎಲ್ಲ ಥರ ಹಾಕಿವ್ರಿ. ಇದಕ್ಕೆ ನಾಳೆ ಕಬ್ಬು ಆಗ್ಬೇಕಂದ್ರೆ ಐವತ್ತು ಟನ್ ಬೆಳೆದು ಮತ್ತೊಂದು ಹತ್ತು ಟನ್ ಹೆಚ್ಚು ಬೆಳಿತೈತಿ ಈ ಥರ ಹಾಕಿದ್ರೆ.
ಹತ್ತು ಹತ್ತು ಟನ್ ಹೆಚ್ಚಿಗೆ ಬೆಳಿತೈತೆ ಅಂದಂಗತ್ರಿ.
ಹ್ಞೂ, ಹೆಚ್ಚಿಗೆ ಬೆಳಿತೈತಿ ಇದರಿಂದ.
ರಾಸಾಯನಿಕ ಭಾಳ ಹಾಕೋದಿಲ್ಲ ರೀ.
ರಾಸಾಯನಿಕ ಹಾಕೋದಿಲ್ರಿ ನಾಳೆ. ಮತ್ತು ಈ ಹಸಿರು ತಪ್ಪಲು ಇದ್ದಿದ್ದಕ್ಕೆ ಏನಾಗತ್ತಂದ್ರೆ ರಾಸಾಯನಿಕ ಮೂರು ಡೋಸ್ ಹಾಕ್ಬೇಕಂತ ಐತ್ರಿ ಕಬ್ಬಿಗೆ.
ಹಾಂ ಹೌದು ರೀ.
ಆ ಟೈಮಿಗೆ ಏನು ಮಾಡಿದ್ರಿ, ಇದನ್ನ ಕಬ್ಬು ಚಲೋ ಇರ್ತೈತಲ್ರಿ, ಒಂದು ಡೋಸ್ ಅಥವಾ ಎರಡು ಡೋಸ್ ಅಷ್ಟ ಹಾಕ್ಬಿಡ್ತಾರೆ.
ಹಾಂ, ಅಂದ್ರೆ ಈಗ ಒಮ್ಮೆ ಹಂಗೆ ಬರಂತಾರಲ್ಲ ಹಂಗೆ ಆ ಟೈಪ್ ಒಮ್ಮೆ ಬಿಡಿಸ್ಬಾರ್ದು ಅನ್ನೋ ಸಂಬಂಧ.
ಹ್ಞೂ ರೀ, ಹೌದು ರೀ. ರಾಸಾಯನಿಕ ಬಿಡಬಾರ್ದು, ಅದು ಬೇಕಲ್ಲ, ಸ್ವಲ್ಪ ಅರ್ಧ ಕಮ್ಮಿ ಮಾಡ್ಬಿಡ್ತಾರೆ ಕರ್ದ ರೀ.
ಹಾಂ, ಒಮ್ಮೆ ಅಟ ರಾಸಾಯನಿಕ ಹಾಕ್ತೀರಿ, ಉಳ್ದಿದ್ದು ಏನೈತೆ ಕೊಟ್ಟಿಗೆ ಗೊಬ್ಬರನೂ ಹಾಕ್ತೀರಿ ಮತ್ತೆ.
ಹ್ಞೂ ರೀ. ಒಮ್ಮೆ ಉಟ್ಟು ಸಾಲ ಹಾಕ್ತಾರೆ, ಒಮ್ಮೆ ಒಂದು ಸಾಲ ಬಿಟ್ಟು ಒಂದು ಸಾಲ ಹಾಕಿ ಕೈ ಬಿಟ್ಟು ಬಿಡ್ತಾರೆ ಅಟ್ಟ ರೀ.
ಹಾಂ ಹಾಂ, ಅಲ್ಲ ಕೊಟ್ಟಿಗೆ ಗೊಬ್ಬರನೂ ಹಾಕ್ತೀರಿ ಮತ್ತೆ.
ಹ್ಞೂ, ಅದನ್ನು ಹಾಕ್ತೀರಿ.
ಹಾಂ ಹಾಂ, ದನಗಳು ಆಕಳುಗಳು ಅದಾವೆ ರೀ.
ಹಾಂ, ಅದಾವೆ ರೀ, ಅವನ್ನ ಹಾಕೋರಿ ಅದ.
ಹಾಂ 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 ಹಾಂ. ನಿಮ್ಮ ಸ್ವಲ್ಪ ರೈತರಿಗೆ ನಿಮ್ದಟ್ಟು ಪರಿಚಯ ಹೇಳ್ಕೊಡ್ರಲ್ಲ.
ನಾವು ಈ ಥರ ಮಾಡಿವಲ್ರಿ, ಬಂದು ನಾಳೆ ಕಬ್ಬು ನೋಡ್ರಿ ಯಾವ ಥರ ಇರ್ತೈತೆ ಅನ್ನೋದು.
ಹಾಂ, ಅದೊಂದು ಮುಂದಿನ ವಿಡಿಯೋದಾಗ ಹಾಕೊಂಡ್ರಿ.
ಹಾಂ, ಮುಂದಿನ ವಿಡಿಯೋದಾಗ ನೋಡಾತ್ರಿ. ಇದು ಪ್ರಕೃತಿ ನೋಡ್ರಿ, ಇದೇ ಭೂಮಿ ರೀ.
ಹಾಂ, ಕಬ್ಬು ಚಲೋ ಅದಾವ ರೀ ಇಲ್ಲಿ ಮಗ್ಲ ಆಜು ಬಾಜು.
ಕಬ್ಬು ಹೆಂಗೈತೆ ನೋಡ್ರಿ, ನಿಮ್ಗೆ ತೋರ್ಸಕ್ಕೆ ಅರವತ್ತು ಎಪ್ಪತ್ತು ಟನ್ ತನಕ ಮಾಡಿ ತೋರಿಸ್ತೀರಿ ಎಕರೆದಿಂದ.
ಹಾಂ ಹಾಂ ಹಾಂ,
ನಾಳೆ ಕಬ್ಬು ದೊಡ್ಡದಾಗಿಂದು ಒಂದು ತಿಂಗಳು ಆಗಂಕ ಮತ್ತು ಸೆಣಬ ಹೆಸರ ಸೋಯಾ ಸೋಯಾಬೀನ್ ಹಾಕ್ತೀವಿ ಇದಕ್ಕೆ.
ಬೆಸ್ಟ್ ರೀ. ಹಾಂ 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 ಹಾಂ.
ಹಾಕಿ ಮ ಗಳೆ ಮೊಸರು ಇನ್ನೇನು ಹಾಕ್ತೀರಿ ಇದನ್ನ ಕಬ್ಬ ಈ ಒಂದು ತಿಂಗಳು ಹಾಕಿರಿ ಬೀದ್ಯಾಗ ಹಾಕ್ತೀವಿ.
ಮತ್ತು ನಡು ಬೀದಿ ಒಳಗೆ ಹಾಕ್ತೀರಿ ಅಂದಂಗತ್ರಿ. ಹಾಂ, ಅದೊಂದು ಮುಂದಿನ ವಿಡಿಯೋದಾಗ ಮಾಹಿತಿ ಕೊಡಾತ್ರಿ ನಮ್ಮ ರೈತರಿಗೆ ಎಲ್ಲರಿಗೆ ರೀ.
ಹ್ಞೂ ಹ್ಞೂ ರೀ, ಹಾಕ್ತೀರಿ ನೋಡ್ರಿ.
ಹಾಂ ಹ್ಞೂ.
ಈ ಥರ ಇದು ಮಾಡ್ರಿ ಹಂಗತ್ತ. ಮತ್ತು ನೀವು ಪೀಕ್ ಹಾಕಿ ಹಾಕಿ ಹಾಕ್ಬೇಡ್ರಿ ಕಬ್ಬು ಯಾವಾಗಲೂ.
ಹಾಂ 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 ಹಾಂ
ಈ ಥರ ಹಾಕಿರೋ ನಾಲ್ಕರಿಂದ ಐದು ವರ್ಷ ಬಿಡ್ಬೋದು ರೀ ಹಿಂಗೆ.
ಹಾಂ ಹಾಂ, ಚಲೋ ಬರ್ತಾವ ಅಂದಂಗತ್ರಿ.
ಹ್ಞೂ ರೀ.
ಹಾಂ, ಸ್ವಲ್ಪ ಇನ್ನೊಂದು ನಿಮ್ದು ಸ್ವಲ್ಪ ಮಾಹಿತಿ, ನಿಮ್ದು ಊರು ಯಾವ್ರು ಏನು?
ನಮ್ಮದು ತೋಳಮಟ್ಟಿ ಅಂತ, ಸಿರ್ಸಲ್ಲ ಮಲ್ಲಪ್ಪ ಬಾವಿ ಅಂತ, ಕೌನ್ಸ್ನ್ಯಾಗ ಕೆ ಟಿ ಅಂತ ಕರೀತಾರೆ.
ಹ್ಞೂ ರೀ. ಹಾಂ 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 ಹಾಂ, ಅಂದ್ರೆ ಶಾರ್ಟ್ಕಟ್ನಾಗ ಕೆ ಟಿ ಅಂತೇಳಿ ಹೆಸರು ನಿಮ್ಮದು.
ಹಿಂಗೆ ಹೇಳಿದ್ರೆ ಯಾರು ಹಾಂ ಹಿಂಗೆ ಯಾರಾದ್ರು ಹೇಳಿದ್ರೆ ಹೇಳ್ತಾರೆ.
Okay okay,
ಹಾಂ, ನೀವು ಬಂದು ಸಕ ನಿಮಗೆ ಹಸಿರು ತಪ್ಪಲು ಮಾಹಿತಿ ಬೇಕಾದ್ರೆ ಬಂದು ಕೇಳ್ಬೋದು ರೀ, ಯಾವ ಥರ ಏನು ಮಾಡ್ತಾರೆ ಅನ್ನೋದು.
ಹೌದು ರೀ.
ಈ ಬರೇ ಬರೀ ಹೊಲ ತೋರ್ಸಾತ್ರಿ ಈಗ ನಿಮ್ಗೆ.
ಹಾಂ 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 ಏ ಪೀಕ್ ಆಗಿಂದ ಒಂದು ಹಾಕೊಂಡ್ರಿ ಹಿಡಿಯೋರಿ.
ಈಗ ಯಾಕೆ ಬ ಹಾಂ, ಈ ಸಣ್ಣ ಬಾಕಿ ಗಳೆ ಒಳಗೆ ಮುಚ್ಚಿದ್ದು ಬರೀ ಹೊಲ ತೋರ್ಸತ್ತು.
ಹಾಂ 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 ಹಾಂ
ನಾಳೆ ಮತ್ತೆ ಕಬ್ಬು ಇಟ್ಟಿತ್ತು ಆಗಕ್ಲೆ ತಿಂಗಳ ಆಗಕ್ಲೆ ಮತ್ತೆ ಆ ಥರ ಅದು ಮತ್ತೆ ಹಸಿರಿಲ್ ತಪ್ಪಲಿ ಬೇರೆ ಪೀಕ್ ಮತ್ತೆ.
ಹಾಂ ಹಾಂ ಅದೊಂದು ಮಾಹಿತಿ ಕೊಡಾತ್ತೀರಿ ಮುಂದೆ ಮುಂದಿನ ವಿಡಿಯೋದಾಗ ಹಾಕೊಂಡ್ರಿ ಮತ್ತು.
ಹಾಂ, ಅದೊಂದು ಸಣ್ಣ. ಹ್ಞೂ.
ಅದಕ್ಕೆ ರೀ ಇಲ್ಲಿಯವರೆಗೆ ನಮ್ಗೆ ಮಾಹಿತಿ ಹೇಳಿದ್ದಕ್ಕೆ ಶ್ರೀಶೈಲ್ ಬಾಯಿ ಅವರಿಗೆ ಧನ್ಯವಾದಗಳು.
ನೋಡಿರಿ. ಹ್ಞೂ, ನಮಸ್ಕಾರ.
ನಮಸ್ಕಾರ ರೀ.